ಅಲ್ಲವಾಗಿದ್ದು ಬೇಡವಾಗಬೇಕು ಬೇಡವಾಗಿದ್ದು ಬೇಕಾಗುವಂತ ಕಾಲೇಜು ಈ ವರ್ಷ ನಿಮ್ಮ ಹೋಳಿ ಬೀದಿಗೆ ಊರು ಗ್ರಾಮಕ್ಕೆ ಸಾರೋ ಎಂದರೆ ಬಂದರೆ ಕೇಳಿದರೆ ಮುಂದಿನ ದಿನಮಾನಗಳಲ್ಲಿ ಹಿಂದಾದ ಗೌಡ ಮುಂದಾಗಬೇಕು ಮುಂದಾದ ಗೌಡ ಹಿಂದಾಗ್ತಾರೆ ಕೂಲಿ ಮಾಡಿದವನು ಕುದುರೆ ಏರಬೇಕು ಕುದುರೆ ಏರಿದವನು ಕೂಲಿ ಮಾಡಬೇಕು ಹಣ ಮಾಡುತ್ತಿರುವನು ಸಾಲದ ಹೆಣ ನೋಡಬೇಕು ಮುಂದಿನ ದಿನಮಾನಗಳಲ್ಲಿ ತಂದೆ ತಾಯಿ ಪಾದ ಪೂಜೆ ಸೇವೆ ಮಾಡಿ ಬಂದಂತ ಗುರಿ ಹಿರಿಯರನ್ನ ಸತ್ಕರಿಸಿ ಊರು ಗ್ರಾಮ ದೇವತೆಗೆ ಪೂಜೆ ಮಾಡ್ಕೊಂಡೋಗಿ ಯಾವ ರೋಗ ರುಚನೆಗಳು ಬರದ ಆದಿಗೊಂದು ರಾಜಕೀಯ ಬೀದಿಗೊಂದು ರಾಜಕೀಯ ಜಾತಿ ಜನಾಂಗದ ರಾಜಕೀಯ ಮುಂದೆ ನಮ್ಮ ದೇಶದ ಸಾಧೋ ಸಜ್ಜನರು ಆಳ್ವಿಕೆ ಮಾಡುವಂತ ಕಾಲ ಇದೆ ಆದಿಗೊಂದು ರಾಜಕೀಯ ಬೀದಿಗೊಂದು ರಾಜಕೀಯ ಇದು ಜಾತಿ ಜನಾಂಗದ ರಾಜಕೀಯ ಕಂಡ್ರಪ್ಪ ಮುಂದೆ ನಮ್ಮ ದೇಶನ ಸಾಧು ಸಂಜನರು ಆಳ್ವಿಕೆ ಮಾಡುವಂತ ಕಾಲ ಇದೆ ನೋಡಿ ಒಟ್ಟಿಗೆ ಇಟ್ಟಿಲ್ಲ ಅಂದ್ರೂ ಗೆ ನೆಟ್ ಮಾತ್ರ ಇರಬೇಕು ಇಂಟರ್ನೆಟ್ ಕಾಲಜ್ಞಾನದಿಂದ ಅಜ್ಞಾನದ ಕೇಡುವರೆಗೂ ತಲುಪಿದೆ ಕಂಡ್ರಯ ಅತ್ತೆ ಮಾತು ಹಿಂದಾಗಬೇಕು ಸಸೆಯ ಮಾತು ಮುಂದಾಗುತ್ತೆ ಮತ್ತೆಲ್ಲ ಗುಂಡಿ ಸಸೆರಿಗೆಲ್ಲ ತೂಗುಮಂಚ ಕಾಲ ಕಂಡು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ರಾಮನಲ್ಲಿ ಗ್ರಾಮದಲ್ಲಿ ಶಿವಬ್ರಾಹ್ಮಣನ ಹೆಣ್ಣು ಮಗಳು ಮೀನಾಕ್ಷಿ ಎಂಬ ಹೆಣ್ಣು ತಾಯಿ ಗಂಡನಿಲ್ಲದೆ ನಾಲ್ಕು ಜನ ಹೆಣ್ಣು ಮಕ್ಕಳಿಗೆ ಜನ್ಮ ಕೊಡಬೇಕು ಮೂರು ಲೈವ್ ಆಗಿ ಒಬ್ಬರೇ ನೋಡಿ ಅವರೇ ನಮ್ಮ ಈ ನಾಡಿಗೆ ಈ ಕಾಲಕ್ಕೆ ಹುಬ್ಬಳ್ಳಿ ಊರಾಗಿ ಧಾರವಾಡ ದಾರಿಯಾಗಿ ಬಳ್ಳಾರಿ ಬಾಗಿ ಅವರು ಬಂದ ಕಾಲಕ್ಕೆ ಮೂರು ಜಾತಿ ಜನಾಂಗದವರು ಒಂದೇ ದೀಪ ಹಚ್ಚಿ ಹಬ್ಬ ಆಚರಣೆ ಮಾಡಬೇಕು ಅಂತ ರೆಕ್ಕೆ ಇಲ್ಲದ ಪಕ್ಷಿ ಗಗನ ಹಾರಬೇಕು ಎಣ್ಣೆ ಇಲ್ಲದ ದೀಪ ಲೋಕ ಬೆಳಬೇಕು ಒಂದೇ ಗುಂಡಿಗೆ ಒಂಬತ್ತು ಎಣ್ಣ ತುಂಬೇಕು ಹಾಯಿಂಗ್ ಮಾತಾಡಬೇಕು ಅಂತ ಶಹರಿಸ್ರೆ ಕಲ್ಲಿನ ಕೋಳಿ ಕೂಗಬೇಕು ನಿಜವಾದ ಕಲ್ಲಿನ ಬಸವಣ್ಣ ಎದ್ದು ಧರ್ಕೆ ಹುಲ್ಲು ಬೀಬೇಕು ಆಳು ಬಿದ್ದ ಗುಡಿಗಳೆಲ್ಲ ಪ್ರತ್ಯಕ್ಷವಾಗಿ ನಂದಿಯ ಬೆಟ್ಟದಲ್ಲಿ ಮುಂದಿನ ದಿನಮಾನಗಳಲ್ಲಿ ಆಳುಂಟು ಅನ್ನವಿಲ್ಲ ಬಾವಿ ಉಂಟು ನೀರಿಲ್ಲ ಗಂಡುಂಟು ಎಣ್ಣಿಲ್ಲ ಒಂದು ಹೆಣ್ಣಿಗೆ ಮೂರು ಗಂಡು ಮಕ್ಕಳ ಅಧಿಕಾರ ಚಲಾಯಿಸುವಂತಹ ಕಾಲೇಜು ಇದೇ ನೋಡಿ ಶನರೇ ಸ್ಥಾನಮಾನದಲ್ಲಿ ಎರಡು ಸಾವಿರದ ಬೀದಿ ಒತ್ತು ಮಾರಾಟ ಆಗುವಂತಹ ಕಾಲ ಇದೆ ಚಿನ್ನದ ಬೆಲೆ ಗಗನಕ್ಕೆ ಇರುವಂತಹ ಕಾಲ ಇದೆ ಮಾನವರು ನೆಲೆಗಾಗಿ ಗುದ್ದಾಟ ನೆಲೆಗಾಗಿ ಕಚ್ಚಾಟ ಪರಾಗ್ರಹ ಸೇರುವಂತಹ ಕಾಲ ಇದೆ ಮುಂದಿನ ದಿನ ಎರಡು ಸಾವಿರದ ಐವತ್ತನೇ ಇಸ್ವಿಗೆ ರೈತನೇ ಬೆಲೆ ಕಟ್ಟುವಂತ ಹೇಳುವಂತ ಕಾಲಮಾನೆಗಳು ಸಾಕಷ್ಟುಂಟು ಕೇಳುವಂತ ಕಲಿಯುಗಾಲ ಕಂಡು ಈ ಊರಿಗೊಳ್ಳೇದಾಗ್ಲಿ ಈ ಗ್ರಾಮಕ್ಕೊಳ್ಳೇದಾಗ್ಲಿ ಈ ಬೀದಿ ಈ ಒಣಿಗೆ ಇಷ್ಟೇ ಸಾಕು ಕಾಲಜ್ಞಾನ ಅಂತ ಮುಂದೆ ಹುಟ್ಟಿದ ಒಬ್ಬೊಬ್ಬ ಮಗುರುವನಿಗೆ ಬೆಲೆ ಇಲ್ಲ ನೋಡಿ ಒಬ್ಬೊಬ್ಬ ಮಗುರುವನು ಅಮಾಸ್ಯೆ ಹುಣ್ಣಿಮೆ ದಿನ ಮಂದಿಯಾಗಿ ಹೋಗಿ ಎಣವಾಗಿ ಬರುವಂತ ಕಾಲ ಇದೆ ದುರ್ಮರಣಗಳು ಆಕ್ಸಿಡೆಂಟ್ಗಳು ಮರಣಗಳು ಹೆಚ್ಚಾಗಿದೆ ಅಂತ ಸೆಂಡಿಸ್ತಾ ಇದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆದಷ್ಟು ಹುಷಾರಗಿರಿ ಅಂತ ಭಗವಂತನ ಭಗವಂತನಾರ್ಣ ಇದೆ ನೋಡಿ ಧರ್ಮವೇ ಜಯವಾಗಲಿ ಕರ್ಮವೇ ಲಯವಾಗಲಿ ಕೊಳೆ ಕಲ್ಲು ಬಸವಣ್ಣವರಿಗೆ ಜಯವಾಗಲಿ ನನಗೆಲ್ಲ ಯಾದಗಿರಿ ಕೊಳೆಯ ಕಲ್ಲು ಮಠ ಇಟ್ಟಿರಿ ಏನ್ ದಾನಾ ಧರ್ಮ ನಿಂತಿರೋ ಬೀದಿಲೆ ನಿಮ್ಮ ದಾನಾ ಧರ್ಮ